ಇಂದಿನ ಸುದ್ದಿಯ ಪ್ರಾಯೋಜಕರು ಸಿರ್ಸಿ ನಮ್ಮ ಹಬ್ಬ.
ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಈ ಖಾತಾ ಸಮಸ್ಯೆಗೆ ಕೊನೆಗೂ ಪರಿಹಾರ ಒದಗಿಸಿದ್ದೇನೆ ಮತ್ತು ನುಡಿದಂತೆ ನಡೆದಿದ್ದೇನೆ: ಶಾಸಕ ಭೀಮಣ್ಣ ಟಿ ನಾಯ್ಕ್. ರಾಷ್ಟ್ರದ ನಿಜವಾದ ಹಿಂದೂ ಸಾಮ್ರಾಟ ಛತ್ರಪತಿ ಶಿವಾಜಿ ಮಹಾರಾಜ...ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ. ನಗರಸಭೆಗೆ ದಿಢೀರ್ ಭೇಟಿ ನೀಡಿ ಅಧಿಕಾರಿಗಳಿಗೆ ಬಿಸಿ ಮುಟ್ಟಿಸಿದ ಶಾಸಕ ಭೀಮಣ್ಣ ನಾಯ್ಕ್. ಫೆಬ್ರವರಿ ಇಪ್ಪತ್ತೆರಡರಿಂದ ಮೂರು ದಿನಗಳ ಕಾಲ ಸಿರಸಿಯಲ್ಲಿ ಉಚಿತ ಆರೋಗ್ಯ ಶಿಬಿರ ಮತ್ತು ಗಾಲಿ ಕುರ್ಚಿ ಜಾಥಾ...ರೋಟರಿ ಇವೆಂಟ್ ಮುಖ್ಯಸ್ಥ ಮಹೇಶ್ ತೇಲಂಗ. ಪೈಪ್ಲೈನ್ಗಾಗಿ ಪ್ಲೇವರ್ ಕಿತ್ತು ನಾಪತ್ತೆಯಾಗಿರುವ ಗುತ್ತಿಗೆದಾರ...ನಿವಾಸಿಗರ ಪರದಾಟವೋ ಪರದಾಟ. ಶಾಸಕರ ಅನುದಾನದಡಿಯಲ್ಲಿ ಮಂಜೂರಿಗೊಂಡ ವಾಹನವನ್ನು ಪೊಲೀಸರಿಗೆ ಸಮರ್ಪಿಸಿದ ಶಾಸಕ ಭೀಮಣ್ಣ ನಾಯ್ಕ್. ಮತ್ತು ಸಿರ್ಸಿಯಲ್ಲಿ ಫೆಬ್ರವರಿ ಇಪ್ಪತ್ತೊಂದರಿಂದ ಮೂರು ದಿನಗಳ ಕಾಲ ಸಿರ್ಸಿ ನಮ್ಮ ಹಬ್ಬ...ನೋಡಿ ಹೇಗಿದೆ ಜಾತ್ರಾ ತಯಾರಿ. ಅನಧಿಕೃತ ಸ್ವತ್ತುಗಳ ಮಾಲೀಕರು ತಮ್ಮ ಸ್ವತ್ತಿನ ಕಂದಾಯವನ್ನು ಪಾವತಿಸಿ ಇ ಖಾತಾ ಪಡೆಯಬಹುದಾಗಿದ್ದು, ಇದಕ್ಕೆ ಮುಖ್ಯಮಂತ್ರಿಗಳು ಕಳೆದ ಫೆಬ್ರವರಿ ಹದಿನೆಂಟರಂದು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಚಾಲನೆ ನೀಡಿದ್ದಾರೆ. ಇದರೊಂದಿಗೆ ಬಹಳಷ್ಟು ವರ್ಷಗಳ ಕಾಲದಿಂದ ನೆನೆಗುದಿಗೆ ಬಿದ್ದಿದ್ದ ಇ ಖಾತಾ ಸಮಸ್ಯೆಗೆ ನಾವು ಬಂದ ಮೇಲೆ ಪರಿಹಾರ ಕಂಡು ಹಿಡಿದಿರುವುದಾಗಿ ಶಾಸಕ ಭೀಮಣ್ಣ ನಾಯ್ಕ ತಮ್ಮ ಕಚೇರಿಯಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ಹಲವಾರು ಜನರಿಗೆ ಬಹಳ ತೊಂದರೆ ಆಗುವಂತಹದ್ದು. ಬರೀ ನಮ್ಮ ಸಿರ್ಸಿ ನಗರಸಭೆ ಒಂದೇ ಒಂದೇ ಅಂತಲ್ಲ, ಇಡೀ ರಾಜ್ಯದಲ್ಲೂ ಕೂಡ ಇದು ಬಹಳಷ್ಟು ಜನರಿಗೆ ತೊಂದರೆ ಆಗ್ತಾ ಇದೆ. ಹಿಂದಿನ ಸರ್ಕಾರ ಕೂಡ ಇದಕ್ಕೆ ಎಷ್ಟು ಗಮನ ಕೊಟ್ಟಿತ್ತು ಗೊತ್ತಿಲ್ಲ. ಸುಮಾರು ಹದಿನೈದು ಇಪ್ಪತ್ತು ವರ್ಷದಿಂದ ಇದು ಬಿದ್ದಿರ್ತಕ್ಕಂಥ ತೊಂದರೆ ಇರ್ತಕ್ಕಂಥ. ಆ ಸಂದರ್ಭದಲ್ಲಿ ಸಹಜವಾಗಿ ಚುನಾವಣೆ ಸಂದರ್ಭದಲ್ಲಿ ನಮ್ಮ ನಗರದ ಜನಗಳ ತೊಂದರೆಯನ್ನ ಆಲಿಸಿ ಅವರ ಬೇಡಿಕೆಯನ್ನು ಮುಂದೆ ಇಟ್ಟಿದ್ರು. ಅದನ್ನ ನನಗೆ ಅವಕಾಶ ಕೊಟ್ಟಾಗ, ನಮ್ಮ ಸರ್ಕಾರ ಬಂದಾಗ ನಾನು ಅದನ್ನ ಪ್ರಯತ್ನ ಪಡ್ತೀನಿ ಅಂತ ಮಾತನ್ನು ಕೂಡ ನಾನು ಆ ಸಂದರ್ಭದಲ್ಲಿ ಹೇಳಿದ್ದೆ.
ಆ ರೀತಿಯಲ್ಲಿ ನನಗೆ ಅವಕಾಶ ಕೊಟ್ಟಾಗ, ನಮ್ಮದೇ ಸರ್ಕಾರ ಬಂದಾಗ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯ ಅವರು, ಉಪಮುಖ್ಯಮಂತ್ರಿಯಾಗಿ ಡಿ ಕೆ ಶಿವಕುಮಾರ್ ಅವರು, ಅನೇಕ ಮಂತ್ರಿಗಳಾಗಿ ಒಳ್ಳೆಯ ಕೆಲಸವನ್ನು ಇಡೀ ರಾಜ್ಯದಲ್ಲಿ ಮಾಡ್ತಾ ಇರುವಂಥದ್ದು. ಈ ಸಂದರ್ಭದಲ್ಲಿ ಮೊದಲನೆಯ ಶಾಸನಸಭೆಯಲ್ಲಿ ನಾನು ಹಲವಾರು ವಿಚಾರಗಳನ್ನು, ನನ್ನ ಜಿಲ್ಲೆಯ ಸಮಸ್ಯೆಗಳನ್ನು ಆ ಸಂದರ್ಭದಲ್ಲಿ ಪ್ರಸ್ತಾಪವನ್ನು ಮಾಡಿದಾಗ ಅದರಲ್ಲೂ ಕೂಡ ಇದು ಬಹಳ ಪ್ರಮುಖ ಪ್ರಾಮುಖ್ಯವನ್ನು ಕೊಡೋದ್ರ ಮುಖಾಂತರ ಫಾರ್ಮ್ ತ್ರೀಯನ್ನು ಸರಳೀಕರಣ ಮಾಡಬೇಕು ಅಂತ ವಿನಂತಿಯನ್ನು ಅಂದಿನ ವಿಧಾನಸಭೆಯಲ್ಲಿ ಪ್ರಸ್ತಾಪವನ್ನು ನಾನು ಮಾಡಿದ್ದೇನೆ. ನಂತರದಲ್ಲಿ ಅದು ಸಂಬಂಧಪಟ್ಟಂತಹ ಮಂತ್ರಿಗಳ ಹತ್ರನು ಸಪ್ರೇಟ್ ಆಗಿ ಅವರ ಆಫೀಸಲ್ಲಿ ಮಾತನಾಡಿ, ಸೆಕ್ರೆಟರಿ ಹತ್ರನು, ಪ್ರಿನ್ಸಿಪಲ್ ಸೆಕ್ರೆಟರಿಗಳ ಹತ್ರನೂ ಕೂಡ ಮಾತನಾಡಿ, ಇದನ್ನ ಸರಿಯಾದ ರೀತಿಯಲ್ಲಿ ಕಾನೂನುಬದ್ಧವಾಗಿ ಮಾಡೋದಕ್ಕೆ ಸ್ವಲ್ಪ ಸಮಯವನ್ನು ಬೇಕು ಅಂತ ಹೇಳಿ, ಅದು ಇವತ್ತು ನಿನ್ನೆ ಮಾನ್ಯ ಮುಖ್ಯಮಂತ್ರಿಗಳು ಇದಕ್ಕೆ ಚಾಲನೆಯನ್ನು ಕೊಟ್ಟರು. ಈ ಚಾಲನೆ ಕೊಟ್ಟಂದ್ರೆ ಇಡೀ ರಾಜ್ಯದಲ್ಲೂ ಕೂಡ ಇದು ಕಾರ್ಯರೂಪಕ್ಕೆ ಬಂದಿರುವಂಥದ್ದು. ನಾನು ಒಂದು ಮಾತನ್ನ ನನ್ನ ತಮ್ಮ ಮಾಧ್ಯಮ ಸ್ನೇಹಿತರಲ್ಲಿ ಹೇಳಕ್ ಬಯಸ್ತೀನಿ. ನಾನು ಯಾವುದೇ ಸರ್ಕಾರಗಳಲ್ಲಿ ಚುನಾಯಿತ ಸದಸ್ಯರು ಆ ಭಾಗದ ಜನಗಳ ತೊಂದರೆ ಏನಿದೆಯೋ ಚೊನ್ ತೊಂದರೆಗಳಿಗೆ ಪೂರಕವಾಗಿ ಸದನದಲ್ಲಿ ಮಂಡಿಸ್ತಕ್ಕಂಥ ಚುನಾಯಿತ ಸದಸ್ಯರು ಅನೇಕ ಹಿರಿಯರು ಮಾಡಿದ್ದಾರೆ, ಇಲ್ಲ ಅಂತ ಇಲ್ಲ, ಇಲ್ಲ ಅಂತ ಇಲ್ಲ ನಾನು. ಅದರಲ್ಲೂ ಇದನ್ನು ಕೂಡ ಈ ಪ್ರಸ್ತಾಪವನ್ನು ಇಂದು ಕೂಡ ಆಗಬೇಕಾಯಿತು, ಯಾವಾಗೂ ಮಾಡಬೇಕಾಯಿತು. ಒಬ್ರು ಹೇಳ್ತಾ ಇದ್ರು, ಇಲ್ಲ ನಾನು ಕೊಡಿ ಅವಕಾಶ, ನಾನು ಮೂರು ದಿವಸದಲ್ಲಿ ಮಾಡ್ತೀನಿ ಅಂತ ಹೇಳಿದ್ರು. ಏನೇ ಇರಲಿ, ಈ ನಾನು ಇದನ್ನ ವಿಧಾನಸಭೆಯಲ್ಲಿ ಮಂಡಿಸುವ ಮುಖಾಂತರ ಇವತ್ತು ನಮ್ಮ ರಾಜ್ಯ ಸರ್ಕಾರ ಮಾನ್ಯ ಗೌರವಾನ್ವಿತ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಮಾನ್ಯ ಸಿದ್ದರಾಮಯ್ಯ ಸಾಹೇಬರನ್ನ ಮತ್ತು ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಸರ್ ಅವರನ್ನ, ರಹೀಂ ಖಾನ್ ಸರ್ ಅವರನ್ನ ಮತ್ತು ನಮ್ಮ ಭೈರತಿ ಸುರೇಶ್ ಅವರನ್ನ, ನಮ್ಮ ಕಂದಾಯ ಮಂತ್ರಿಗಳು ಕೃಷ್ಣ ಬೈರೇಗೌಡ ಸರ್ ಅವರನ್ನ, ಇವರೆಲ್ಲರೂ ಕೂಡ ನಾನು ಹೃದಯಪೂರ್ವಕವಾಗಿ ನಾಡಿನ ಜನತೆಯ ಪರವಾಗಿ ನಾನು ಅವರನ್ನ ಅಭಿನಂದನೆ ಹೇಳೋಕ್ಕೆ ಬಯಸ್ತೇನೆ. ಯಾಕಂದ್ರೆ ಇದು ಮಾಡುವಾಗ ನಂತರ ಒಂದು ಕಮಿಟಿಯನ್ನು ಮಾಡಿದ್ವಿ, ಸದನ ಸಮಿತಿಯನ್ನು ಮಾಡಿ ಅದರಲ್ಲಿ ಮೂರು ಜನ ಮಂತ್ರಿಗಳಿಗೆ ಆದೇಶ ಮಾಡಿದ್ವಿ. ಕೃಷ್ಣ ಬೈರೇಗೌಡರು ಮತ್ತು ರಹೀಂ ಖಾನ್ ಮತ್ತು ಬೈರತಿ ಸುರೇಶ್ ಅವರ ಕಮಿಟಿಯಲ್ಲಿ.
ಭಾರತ ದೇಶ ಎಂದೂ ಮರೆಯದ ರಾಜ ಛತ್ರಪತಿ ಶಿವಾಜಿ ಮಹಾರಾಜ. ನಮ್ಮ ಹಿಂದೂ ರಾಷ್ಟ್ರವನ್ನು ಮೊಘಲರ ಕಪಿಮುಷ್ಟಿಯಿಂದ ಬಿಡಿಸಿ ಹಿಂದೂ ರಾಷ್ಟ್ರ ಸ್ಥಾಪನೆಗೆ ಅಮೋಘವಾದ ಕೊಡುಗೆ ನೀಡಿದವರಲ್ಲಿ ಶಿವಾಜಿ ಮಹಾರಾಜರು ಪ್ರಮುಖರೆಂದು ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಸಿರಸಿಯಲ್ಲಿ ಶಿವಾಜಿ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಶಾಸಕ ಭೀಮಣ್ಣ ಟಿ ನಾಯ್ಕ ಉಪಸ್ಥಿತರಿದ್ದರು.
ಹಾಂ, ಸರಿ, ಹಾಂ.
ಛತ್ರಪತಿ ಶಿವಾಜಿ ಮಹಾರಾಜ್ ಕಿ, ಛತ್ರಪತಿ ಶಿವಾಜಿ ಮಹಾರಾಜ್ ಕಿ.
ಜೈ ಭವಾನಿ, ಜೈ ಶಿವಾಜಿ, ಜೈ ಭವಾನಿ, ಜೈ ಶಿವಾಜಿ. ಹರ ಹರ ಮಹಾದೇವ, ಹರ ಹರ ಮಹಾದೇವ.
ಛತ್ರಪತಿ ಶಿವಾಜಿ ಮಹಾರಾಜ್ ಕಿ, ಛತ್ರಪತಿ ಶಿವಾಜಿ ಮಹಾರಾಜ್ ಕಿ. ಆಸ್ತ ಕದಂ, ಆಸ್ತ ಕದಂ, ಆಸ್ತೆ ಕದಂ. ಶ್ರೀಪತಿ ಅಷ್ಟಾವಧಾನ ಜಾಗೃತ ಅಷ್ಟಪ್ರಧಾನ ವೇಷ್ಟಿತ ನ್ಯಾಯಾಲಂಕಾರ ಮಂಡಿತ ಶಸ್ತ್ರಾಸ್ತ್ರ ಶಸ್ತ್ರ ಪಾರಂಗತ ನ್ಯಾಯಮೂರ್ತಿ.
ಮೂರ್ತಿಗೆ ಮಾಲಾರ್ಪಣೆಯನ್ನ ಮಾಡಿ ನಮ್ಮೆಲ್ಲರ ಗೌರವವನ್ನ ಸಲ್ಲಿಸೋದ್ರ ಮೂಲಕ ಅವರಿಂದ ಒಂದು ಪ್ರೇರಣೆಯನ್ನ ಪಡೆಯುವಂತಹ ಕಾರ್ಯಕ್ಕೆ ಇವತ್ತು ನಾವೆಲ್ಲರೂ ಮುಂದಾಗಿದ್ದಾರೆ ಮುಂದಾಗಿದೆ. ನಮ್ಮ ಶಾಸಕರು, ನಗರಸಭೆಯ ಅಧ್ಯಕ್ಷರು, ಉಪಾಧ್ಯಕ್ಷರು ಒಳಗೊಂಡಂತೆ ಎಲ್ಲ ಸದಸ್ಯರನ್ನ ಒಳಗೊಂಡಂತೆ ಅಸಿಸ್ಟೆಂಟ್ ಕಮಿಷನರ್ ಅವರು, ನಗರಸಭೆ ಕಮಿಷನರು, ವಿಶೇಷವಾಗಿ ಡಿವೈಎಸ್ಪಿ ಅವ್ರನ್ನ ಒಳಗೊಂಡಂತೆ ಎಲ್ಲ ಹಿರಿಕಿರಿಯ ಅಧಿಕಾರಿಗಳು, ಜನಪ್ರತಿನಿಧಿಗಳು, ಸಾರ್ವಜನಿಕರು, ಸಂಘ ಸಂಸ್ಥೆಯ ಪ್ರಮುಖರು ನಾವೆಲ್ಲ ಸೇರಿದ್ದೇವೆ. ವಿಶೇಷವಾಗಿ ಮರಾಠ ಸಮುದಾಯದ ಸಂಘಟನೆಯ ಪ್ರಮುಖರಿಂದ ಒಳಗೊಂಡಂತೆ ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ಇವತ್ತು ನಮ್ಮ ಛತ್ರಪತಿ ಶಿವಾಜಿಯ ಜನ್ಮದಿನ ಹಿನ್ನೆಲೆಯಲ್ಲಿ ಹಿನ್ನೆಲೆಯಲ್ಲಿ ಅನೇಕ ವರ್ಷಗಳಿಂದ ನಡೀತಿರುವಂತಹ ಅದ್ಭುತವಾದ ಒಂದು ಪ್ರಯತ್ನವನ್ನ ಸ್ವಾಮಿ ವಿವೇಕಾನಂದರು ಮಾಡಿದ್ದಾರೆ. ಅದರ ಜೊತೆಯಲ್ಲಿ ಮರಿಲೇ ಮರಿಲೇಬಾರದಾದಂಥ ಇನ್ನೊಂದು ಮಹಾಪುರುಷರು ಅಂದ್ರೆ ಛತ್ರಪತಿ ಶಿವಾಜಿ.
ಜೈ ಶಿವಾಜಿ.
ಛತ್ರಪತಿ ಶಿವಾಜಿ ಭಾರತದಲ್ಲಿ ಹುಟ್ಟಿ ಅವರು ಆ ನಾಯಕತ್ವವನ್ನು ಅವತ್ತು ಕೊಡಲಿಲ್ಲ ಅಂತ ಆಗಿದ್ರೆ ಭಾರತ ಮೊಘಲರ ಆಡಳಿತಕ್ಕೆ ಅಲ್ಲಿ ಏನು ತುತ್ತಾಗಿತ್ತೋ ಅದು ಸಂಪೂರ್ಣವಾಗಿ ಭಾರತವನ್ನ ಆವರಿಸ್ಕೊಳ್ತಿತ್ತು. ಆದರೆ ಮೊಘಲರ ಆಡಳಿತವನ್ನ ಹಿಮ್ಮೆಟ್ಟಿಸಿ ಹಿಂದೂಯಿ ಸ್ವರಾಜ್ಯವನ್ನ ಸ್ಥಾಪಿಸಿರುವಂತ ಶ್ರೇಯಸ್ಸು ಇದ್ರೆ, ಭಾರತೀಯರಲ್ಲಿ ಸನಾತನ ಹಿಂದೂ ಧರ್ಮದ ಬಗ್ಗೆ ಮತ್ತೆ ಒಂದು ಜಾಗೃತಿಯನ್ನ ಉಂಟು ಮಾಡಿದ್ದಿದ್ರೆ ಅದ್ರ ಎಲ್ಲ ಶ್ರೇಯಸ್ಸು, ಕೀರ್ತಿ ಛತ್ರಪತಿ ಶಿವಾಜಿಯವರಿಗೆ ಲಭಿಸ್ತದೆ. ಅದು ನಾವು ಛತ್ರಪತಿ ಶಿವಾಜಿಯವರನ್ನ ಇವತ್ತು ಸ್ಮರಿಸಿಕೊಳ್ಳುವಂತ ಒಂದು ಪುಣ್ಯ ಅವಕಾಶ ಸಿಕ್ಕಿದೆ ಅಂದ್ರೆ ನಮ್ಮೆಲ್ಲರ ಜೀವನದಲ್ಲಿ ಒಂದು ಅದೃಷ್ಟದ ಭಾಗ ಅದು. ಈ ದೇಶಕ್ಕೆ ಈ ರೀತಿಯ ಅನೇಕ ಮಹಾಪುರುಷರುಗಳು ತಮ್ಮ ಸರ್ವಸ್ವವನ್ನ ತ್ಯಾಗ ಮಾಡಿರೋದ್ರ ಮೂಲಕ ದೇಶದ ಸನಾತನ ಸಂಸ್ಕೃತಿ, ಧರ್ಮ ರಕ್ಷಣೆಯಾಗಿದೆ. ಅದರ ಜೊತೆಯಲ್ಲಿ ದೇಶದ ಏಕತೆ, ಅಖಂಡತೆ, ಸಮಗ್ರತೆಯ ರಕ್ಷಣೆ ಆಗಿರೋದನ್ನ ನಾವು ನೋಡ್ತಾ ಇದ್ದೇವೆ.
ಸಿರ್ಸಿ ನಮ್ಮ ಹಬ್ಬ. ವಿವೇಕಾನಂದ ಗೆಳೆಯರ ಬಳಗ, ವಿವೇಕಾನಂದ ಮಹಿಳಾ ಬಳಗ, ಶ್ರೀ ಸರ್ವಶಕ್ತಿ ಮಹಿಳಾ ಮಂಡಳ, ವಿವೇಕಾನಂದ ನಗರ, ಕೆಎಚ್ಬಿ ಕಾಲೋನಿ, ಎಸಳೆ ಇವರ ಸಂಯುಕ್ತ ಆಶ್ರಯದಲ್ಲಿ ಸಿರ್ಸಿ ನಮ್ಮ ಹಬ್ಬ ದಿನಾಂಕ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ಮೂರು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೈದು. ಸ್ಥಳ ಎಂಇಎಸ್ ಕಾಲೇಜ್ ಮೈದಾನ, ಸಿರ್ಸಿ. ಸಿರ್ಸಿ ನಮ್ಮ ಹಬ್ಬ ಎಂಬ ಸುಂದರ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಸ್ಥಳೀಯ, ರಾಜ್ಯ ಹಾಗೂ ರಾಷ್ಟ್ರಮಟ್ಟದ ಪ್ರತಿಭೆಗಳಿಂದ ಅದ್ಭುತ ನೃತ್ಯ ಪ್ರದರ್ಶನ, ಖ್ಯಾತ ಚಲನಚಿತ್ರ ನಟ ಪ್ರಮೋದ್ ಶೆಟ್ಟಿಯವರ ಆಗಮನ, ರ್ಯಾಪರ್ ಖ್ಯಾತಿಯ ಆಲ್ ಓಕೆ ಇವರಿಂದ ರ್ಯಾಪರ್ ನೈಟ್ಸ್, ಖ್ಯಾತ ಚಲನಚಿತ್ರ ಹಿನ್ನೆಲೆ ಗಾಯಕ ಹೇಮಂತ್ ಕುಮಾರ್ ಮತ್ತು ಸರಿಗಮ ಖ್ಯಾತಿಯ ದಿಯಾ ಹೆಗಡೆ, ಅಮೀಶ್, ಪ್ರಜ್ಞಾ ಮರಾಠ, ರಜತ್ ಹೆಗಡೆ, ಪೃಥ್ವಿ ಭಟ್, ಕಲಾವತಿ ದಯಾನಂದ್, ಶಿವಾನಿ ಇವರಿಂದ ಸುಮಧುರ ಗಾಯನ, ಪ್ರಕಾಶ್ ಮಾಡಿ ಅವರಿಂದ ಜಾದೂ ಪ್ರದರ್ಶನ, ಹಾಸ್ಯ ಕಲಾವಿದರಾದ ಮಿಮಿಕ್ರಿ ಗೋಪಿ, ಗಿಲ್ಲಿ ಗಗನ್ ಇವರಿಂದ ಹಾಸ್ಯ ಚಟಾಕಿ, ಮಿಸ್ ಸಿರ್ಸಿ ಎರಡ್ ಸಾವಿರದ ಇಪ್ಪತ್ತೈದು ಮಹಿಳಾ ಪ್ರಧಾನ ಕಾರ್ಯಕ್ರಮ, ಮಂಗಳೂರಿನ ಖ್ಯಾತ ಚಂಡೆ ತಂಡದಿಂದ ವಯಲಿನ್ ಹಾಗೂ ಚಂಡೆ ಜುಗಲ್ಬಂದಿ ಹಾಗೂ ಇನ್ನು ಹೆಚ್ಚಿನ ವಿಶಿಷ್ಟ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಸಿರ್ಸಿ ನಮ್ಮ ಹಬ್ಬಕ್ಕೆ ಸರ್ವರಿಗೂ ಆದರದ ಸ್ವಾಗತ. ಶಿರಸಿ ನಗರಸಭೆಯ ಮೇಲೆ ಸಾರ್ವಜನಿಕರಿಂದ ವ್ಯಾಪಕವಾದ ದೂರು ಕೇಳಿಬಂದ ಹಿನ್ನೆಲೆಯಲ್ಲಿ ಶಾಸಕ ಭೀಮಣ್ಣ ಟಿ ನಾಯ್ಕರು ನಗರಸಭೆಗೆ ದಿಢೀರ್ ಭೇಟಿ ನೀಡಿ ಕಡತ ಪರಿಶೀಲಿಸುವ ಮೂಲಕ ಅಧಿಕಾರಿಗಳಿಗೆ ಬಿಸಿ ಮುಟ್ಟಿಸುವಂತೆ ಮಾಡಿದರು. ನಂತರ ನಗರಸಭೆ ಸದಸ್ಯರೊಂದಿಗೆ ಹಾಗೂ ಅಧಿಕಾರಿಗಳೊಂದಿಗೆ ಮಾತುಕತೆ ನಡೆಸಿದ ಶಾಸಕರು, ನಗರಸಭೆಯ ನಡೆಯಿಂದ ಶಾಸಕರ ಮೇಲೆ ಕೆಟ್ಟ ಹೆಸರು ಬರುತ್ತಿರುವುದನ್ನು ನಾನು ಸಹಿಸುವುದಿಲ್ಲ. ಇಲ್ಲಿ ಸಾರ್ವಜನಿಕರ ಕಡತ ಕಳೆಯುತ್ತದೆ ಎಂದರೆ ಇದು ಅಧಿಕಾರಿಗಳ ಜವಾಬ್ದಾರಿ ಎದ್ದು ಕಾಣುತ್ತದೆ. ಸಾರ್ವಜನಿಕರ ನ್ಯಾಯಯುತವಾದ ಅರ್ಜಿಗಳಿಗೆ ಇಲ್ಲಿ ನ್ಯಾಯ ಸಿಗಬೇಕು. ಸದಸ್ಯರ ತೀರ್ಮಾನಕ್ಕೆ ಅಧಿಕಾರಿಗಳು ಕೆಲಸ ಮಾಡಬೇಕು. ಸಾರ್ವಜನಿಕರಿಗೆ ಬೇಡವಾದ ಸ್ಥಳದಲ್ಲಿ ನಗರಸಭೆಯ ಕೆಲಸವಾಗಬಾರದೆಂದು ಖಡಕ್ಕಾಗಿ ಅಧಿಕಾರಿಗಳಿಗೆ ವಾರ್ನ್ ಮಾಡಿದರು.
ಸ್ವತ್ತು ಕೊಟ್ಟಿದ್ರೆ, ಅವ್ರಿಗೆ ಕೊಟ್ಟಿದ್ರೆ, ಇಲ್ಲ ಎಂಡೋಸ್ಮೆಂಟ್ ಕೊಟ್ಟಿದ್ರೆ ಅಲ್ಲಿಂದನೇ ಡಿಸ್ಟ್ರಿಬ್ಯೂಟ್ ಆಗುತ್ತೆ ಸರ್ ಅವ್ರು.
ಯಾಕಂದರೆ ಇನ್ನೊಂದು ಔಟ್ ಆರ್ಡರ್ ಬರ್ಬೇಕಲ್ಲ,
ಸರ್, ಇದು ಪೋಸ್ಟಿಗೆ ಹೋಗ್ತದೆ ಸರ್.
ಹಾಗೆ ಪೋಸ್ಟಿಗೆ ಪೋಸ್ಟಿಗೆ ಕಳ್ಸೋವೆಲ್ಲ ಇದ್ರಲ್ಲಿ.
ಪೋಸ್ಟಿಗೆ ಹೋದ್ರೆ ನಿಮ್ಮಿಂದನೇ ಹೋಗ್ಬೇಕಲ್ಲ ಅದು, ಆಯಿತಾ?
ಹೌದು ಸರ್, ಪೋಸ್ಟಿಗೆ ಇಲ್ಲಿ ಕಳಿಸ್ತೀವಿ ಸರ್.
ಈಗ
ಇದು ಪೋಸ್ಟ್ ಮಾಡೋದು ಸರ್. ಇದು ಇದೆಲ್ಲ ಲೈಸೆನ್ಸ್ ಸರ್. ಐದು ರೂಪಾಯಿ ಸ್ಟಾಂಪ್ ಹಚ್ಚಿ ಕಳಿಸೋದು ಸರ್.
ಏನು? ಹಾಂ, ಯಾರಿಗೆ ಲೈಸೆನ್ಸು? ಅಂಗಡಿದಾರಿಗೆ ಅವರಿಗೆಲ್ಲ.
ಅಂಗಡಿದಾರ ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಿರಿ ಅಂತ ಹೇಳಿ ಐದು ರೂಪಾಯಿ ಸ್ಟಾಂಪ್ ಹಚ್ಚಿ ಅವ್ರಿಗೆ ಕಳಿಸೋದು ಸರ್, ಪೋಸ್ಟ್ ಮಾಡಿ.
ಟ್ರೇಡ್ ಲೈಸೆನ್ಸ್ ಎಲ್ಲ ಸರ್.
ಪ್ರೈವೇಟಲ್ಲಿ ಏನಿರುತ್ತಲ್ಲ ಈ ಸ್ವತ್ತು, ಇದಕ್ಕೆಲ್ಲ ಅರ್ಜಿ ಕೊಟ್ಟಿದ್ದಾರಲ್ಲ, ಅರ್ಜಿದು ಯಾರು, ಎಷ್ಟು ಜನ ಅವರು,
ಹಾಂ ಸರ್. ಅವ್ರು ಆರು ಆರು ಜನ ಸರ್ ಬಿಲ್ ಕಲೆಕ್ಟರ್.
ಎಲ್ಲಿದ್ರು ಅವರು?
ಅವರು ವಸೂಲಿಗೆ ಹೋಗಿದ್ದಾರೆ ಸರ್.
ಇಲ್ಲಿ.
ಇಲ್ಲ.
ಗಣಪತಿ ಉಪಾಧ್ಯಕ್ಷ ಗಣಪತಿ, ಇವರೆಲ್ಲ ಎಲೆಕ್ಟೆಡ್ ಮೆಂಬರ್ಸ್ ಸೀನಿಯರ್ ನಿಮಗೆ ಅಧ್ಯಕ್ಷ ಇದು ಸ್ವಲ್ಪ ಎಲ್ಲರೂ ಕೇಳ್ಕೊಳ್ರಿ. ಏನು ಮಿಸ್ ಆತಂದ್ರೆ ಸಸ್ಪೆಂಡ್ ಮಾಡಿಸ್ರಿ, ಎನ್ಕ್ವೈರಿ ಮಾಡಿಸ್ರಿ. ಅಷ್ಟು ಸೀರೆ ಅಂದ್ರೆ ಒಬ್ಬ ವ್ಯಕ್ತಿ ಕೊಟ್ಟಿರ್ತಕ್ಕಂಥ ಪೇಪರ್ಗೆ ಅದು ವ್ಯಾಲ್ಯೂ ಇಲ್ಲ ಅಂತಂದ್ರೆ ಮತ್ತೆ ಯಾಕೆ ನಗರಸಭೆ ಬರೋದು? ಉಪಾಧ್ಯಕ್ಷ ಯಾರೇ ಆಗಿರಲಿ, ಬಟ್ ನೀವು ಉಪಾಧ್ಯಕ್ಷ ಇರ್ತೀರಿ, ಅಧ್ಯಕ್ಷ ಇರ್ತೀರಿ, ಕೌನ್ಸಿಲರ್ಸ್ ಇರ್ತೀರಿ, ಸ್ಟ್ಯಾಂಡಿಂಗ್ ಕಮಿಟಿ ಚೇರ್ಮನ್ ಇರ್ತಾರೋ, ಅವ್ರು ನೋಡೋದಲ್ಲ ಫೈಲ್ನ ಪೇಪರ್ನ ಕಾಯಂತ ಅವ್ರು ಇರೋದಲ್ಲ ಅಲ್ಲಿ, ಅದರದೇ ಆದಂಥ ಟೇಬಲ್ ಇರ್ತವೆ ಅಲ್ಲಿ, ಅವ್ರು ನೋಡ್ಕೋಬೇಕಲ್ಲ. ಇದು ಇನ್ನು ಮತ್ತೆ ನನಗೆ ಯಾರು ಬರೆದ್ರೆ ಅದು ನಾನು ಮಾತ್ರ ಸುಮ್ಮನೆ ಎಲ್ಲ ಸದಸ್ಯರು ಗಮನಿಸ್ತಾರೆ. ನೋಡಿ, ನಾನು ಒಂದು ವಿನಂತಿ ಮಾಡ್ಕೊತೀನಿ. ನಾನು ಫಸ್ಟ್ ಮೀಟಿಂಗ್ ಕರೆದಾಗ ಹೇಳಿದ್ದೀನಿ, ನಾನು ನನ್ನ ಪಕ್ಷಕ್ಕೆ ನಾನು ಮಾತ್ರ ಇದ್ದೆ. ಚುನಾಯಿತ ಆದ ನಂತರದಲ್ಲಿ ನಾವೆಲ್ಲರೂ ಒಟ್ಟಿಗೆ, ನಾವೆಲ್ಲರೂ ಸೇರಿ ಕೆಲಸ ಮಾಡಬೇಕಾಗ್ತದೆ. ಆ ತಾರತಮ್ಯಗಳು ಇರಬಾರ್ದು. ಈಗ ಹೌದು, ನಾವಲ್ಲಿ ಒಂದು ಕಾರ್ಯಕ್ರಮ ಇದ್ದೀವಿ ನಾವು, ಇಲ್ಲ ಕಾಯಿ ಸಾಹೇಬ್ ಅಲ್ಲಿ ಬಂದ್ಯಾರೋ ಅಂತಂದ್ರು ತಕ್ಷಣ ಬಿಟ್ಟು ನಾವು ತಹಸೀಲ್ದಾರರು ಡಿ ಡಿ ಎಸ್ ಅಲ್ಲೇ ಇದ್ರು, ಎಲ್ಲ ಬಂದ್ವಿ ನಾವು. ಅದು ಸರ್ಕಾರಿ ಕಾರ್ಯಕ್ರಮ, ನಾವು ಕಾರ್ಯ ಆಗಲೇಬೇಕಾಗ್ತದೆ. ಆ ಥರ ಇರ್ಬೇಕು ಬಿಟ್ಟರೆ ಈ ಥರ ಫೈಲ್ ಕಳುವ ಅಂತದ್ದು ಮತ್ತೆ ಮುಂದುವರಿಬೇಕು ಆಗಬಾರ್ದು. ಇವರೆಲ್ಲ ಎಷ್ಟು ವರ್ಷದವರು ಇವರು? ಇವರ ತಹಸೀಲ್ದಾರ್ ಎಷ್ಟು ವರ್ಷದವ್ರು ಇದ್ದಾರೆ ಇವರು? ಇನ್ನೂ ನಗರಸಭೆಯಲ್ಲಿ ಕಳವಾಗ್ತದೆ ಅಂದರೆ ಅಲ್ಲಿ ಏನು ಸಾಮಾನ್ಯ ಜನರಿಗೆ ಏನು ಹೋಗುತ್ತೆ ಸಂದೇಶ ಹೋಗುತ್ತೆ? ಎಲ್ಲ ಎಲ್ಲ ಇದಕ್ಕೆ ನೋಡಿ ದುಡ್ಡಿಗೆ ನಿಂತ್ಕೊಂಡ್ಬಿಟ್ಟಾರೆ. ಎಮ್ ಎಲ್ ಎರು ದುಡ್ಡಿಗೆ ನಿಂತ್ಕೊಂಡ್ಬಿಟ್ಟಾರೆ. ಮೊನ್ನೆ ಯಾರೋ ಹೇಳ್ತಾ ಇದ್ರು ದುಡ್ಡಿದೆ ಮಾಡೇ ಮಾಡ್ತಾರೋ ಮಾಡ್ತಾರೋ ಬಂದು ನಾನು ಮುಂದೆ ಬರ್ತೀನಿ ನಾನು. ಆದರೆ ಈ ಥರ ವಿಚಾರಗಳೆಲ್ಲ ಇನ್ನು ಯಾವ ಸದಸ್ಯರಿಗೂ ಬರಬಾರ್ದು, ಅವ್ರ ಇದಕ್ಕೂ ಬರಬಾರ್ದು. ಆಫೀಸ್ ಅಂತ ಕರೆಕ್ಟಾಗಿ ನೀಟಾಗಿ ಆಯಿತು. ಬ್ಯಾಂಕಲ್ಲಿ ಸೊ ನಿಮ್ದೇನೋ ಒಂದು ಸಾವಿರ ನೂರ ಕೋಟಿ ಇರುತ್ತದು, ಇಲ್ಲಿ ನಿಮ್ಮ ಅಕೌಂಟ್ ಕಳೆದೋಗ್ಬಿಟ್ಟಿದೆ ಅಂದ್ಬಿಟ್ಟು ನೀವೇನು ಮಾಡ್ತೀವಿ? ನಾವು ಪನಿಷ್ಮೆಂಟಿಗೆ ನೀವು ಒಳಪಡಿಸಲೇಬೇಕಾಗ್ತದೆ. ಅದು ಮುಲಾಜಿಲ್ಲದೆ ಮಾಡಿ ಅಲೋ ಮಾಡಬೇಕು. ಅಗ್ರಿಮೆಂಟ್ ಆಗೋದನ್ನು ಈ ಕೆಲವರು ವರ್ಕ್ ಮಾಡ್ತಿದ್ದಾರಲ್ಲ, ಕೆಲವು ಅಗ್ರಿಮೆಂಟ್ ಮಾಡ್ತೀನಿ ಬಂದ ಇನ್ನು ಗುದ್ಲಿ ಪೂಜೆ ಮಾಡಿಲ್ಲ, ಕೆಲವರು ವರ್ಕ್ ಮಾಡ್ತಿದ್ದಾರೆ. ಕಾಂಟ್ರಾಕ್ಟ್ ಕೆಲವರೆಲ್ಲ ಫಾಸ್ಟ್ ಇದ್ದಾರೆ ಮಾಡೋಂಥವ್ರು. ಆ ರೀತಿ ಮಾಡೋಂಥ ಕಾಂಟ್ರಾಕ್ಟ್ರಿಗೆ ಅಲೋ ಮಾಡಿ. ಸುಮ್ಮನೆ ಇದು ಹೇಳಿದ್ರು ನಂಗೆ ಬೈಂದೂರು ನಾನು ಇದಂತಲ್ಲ, ನಾನು ಟೀಕೆ ಮಾಡ್ತಾ ಇಲ್ಲ. ಇಲ್ಲ, ನಾ ಇದೇ ತಾಲೂಕು ಪಂಚಾಯತ್ ಆಫೀಸ್ ಮಾಡಿ ಎಷ್ಟು ವರ್ಷ ಆಯಿತು, ಕಾಗ್ಯರು ಇದು ಮಾಡಿ ಗುದ್ಲಿ ಪೂಜೆ ಮಾಡಿದ್ದು. ಯಾವಾಗಲೇ ಇನ್ನೊಂದು ಎರಡು ತಿಂಗಳು ಹೋದ್ರೆ ಎರಡು ವರ್ಷ ಬಂತು ನಾನು ಎಮ್ ಎಲ್ ಎ ಆಗಿ, ಇನ್ನೂ ಫಿನಿಶಿಂಗ್ ಆಗಿಲ್ಲ. ಅಷ್ಟು ಅದೇ ಪಕ್ಕದ ಒಂದು ಇದು ಮಾಡ್ತಿದ್ದಾರೆ ಈಗ ತಾಲೂಕಾ ಸಂಕೀರ್ಣ, ಅದನ್ನ ನೋಡಿ ಅದು ಇನ್ನೂ ಆರು ತಿಂಗಳು ಆಗಿಲ್ಲ, ಎಷ್ಟು ಬಂದ್ಬಿಡ್ತದು. ನಾನು ಹೋದ್ ನಾವು ವಿಸಿಟ್ ಮಾಡಿದ್ವಲ್ಲ, ಅಷ್ಟು ಫಾಸ್ಟ್ ಇದೆ.
ಜಾಸ್ತಿ ಬೇಡ ಇಲ್ಲಿ.
ಆಯಿತು, ಬಂದಾಗ ಏನು ಮಾಡ್ತೀರಿ ಹಂಗಾರೆ? ಪಾಪ ಸರ್ಕಾರ ಇವತ್ತು ವಾಶ್ರೂಮ್ ಬೇಕು ಅಂತೇಳಿ, ಶೌಚಾಲಯ ಬೇಕಂತೇಳಿ ಸರ್ಕಾರ ಒಳ್ಳೆ ಹೈಟೆಕ್ ಅಂತ ಕಳಿಸ್ತಾರೆ. ಈಗ ನೋಡಿ ಅಲ್ಲಿ ಎ ಪಿ ಎಮ್ ಸಿ ಅಲ್ಲೇ ಮಾಡಾಕತ್ತಿದ್ರು, ಅಲ್ಲಿ ಒಂದು ಹೆಣ್ಮಕ್ಳು ಗಲಾಟೆ ಆಯ್ತಪ್ಪ. ಲೋಕಲ್ ಏನು ನಾನು ಬಂದ್ ಮಾಡಿ ಅಂತ ನಾನು ಹೇಳಿಲ್ಲ, ಲೋಕಲ್ ಹೆಂಗೆ ಹೇಳ್ತೀರೋ ಆ ಕ್ರಮ ತಗೊಳ್ಳಿ ಅಂತ ಹೇಳಿ.
ಇಲ್ಲ, ಗಡಿ ಭಾಗದಾಗ ಬಿಟ್ಬಿಡ್ಬೇಕು, ಯಾರು ಹೋಗ್ದಿದ್ದಂಗೆ ಜಾಗದಲ್ಲಿ.
ಹಾಂ
ವಾಶ್ರೂಮ್ ಕಟ್ಟೆ ಅಂದ್ರೆ ಅಷ್ಟೇ
ಅಲ್ಲಿ ನಾವು ಫಾರೆಸ್ಟ್ ಬರ್ತಾರೆ ಅವಾಗ.
ಸೇವಾಧಾಮ ಸೇವಾ ಭಾರತಿ ಉತ್ತರ ಕನ್ನಡ ಜಿಲ್ಲೆ ಇದರ ಆಶ್ರಯದಲ್ಲಿ Sirsi scan centre, Rotary Club Sirsi ಹಾಗೂ ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಸಿರ್ಸಿ ಇದರ ಸಹಕಾರದಲ್ಲಿ ಬೆನ್ನುಹುರಿ ಅಪಘಾತಕ್ಕೊಳಗಾದವರಿಗೆ ವಸತಿಯುತ ಮೂವತ್ತನೇ ಉಚಿತ ಆರೋಗ್ಯ ತಪಾಸಣೆ ಜಾಗೃತಿ ಶಿಬಿರ ಹಾಗೂ ಗಾಲಿ ಕುರ್ಚಿ ಜಾಥಾವನ್ನು ಫೆಬ್ರವರಿ ಇಪ್ಪತ್ತೆರಡರಿಂದ ಮೂರು ದಿನಗಳ ಕಾಲ ಸಿರ್ಸಿಯ ಸ್ಕ್ಯಾನ್ ಡಯಾಗ್ನೋಸ್ಟಿಕ್ ಮತ್ತು ರಿಸರ್ಚ್ ಸೆಂಟರ್ನಲ್ಲಿ ಏರ್ಪಡಿಸಲಾಗಿದೆ ಎಂದು ರೋಟರಿ ಕ್ಲಬ್ನ ಇವೆಂಟ್ ಮುಖ್ಯಸ್ಥರಾದ ಮಹೇಶ್ ತೇಲಂಗ ಹಾಗೂ ರೋಟರಿ ಕ್ಲಬ್ ಕಾರ್ಯದರ್ಶಿ ಸರಸ್ವತಿ ಎನ್ ರವಿ ಸಿರ್ಸಿಯಲ್ಲಿ ಜಂಟಿಯಾಗಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ಒಂದು ಕಾರ್ಯಕ್ರಮವನ್ನ ಇಪ್ಪತ್ತೆರಡು, ಇಪ್ಪತ್ಮೂರು, ಇಪ್ಪತ್ನಾಲ್ಕಕ್ಕೆ ಸ್ಪೈನಲ್ ಕಾರ್ಡ್ ಇಂಜುರಿಗೆ ಒಳಗಾದ ಮತ್ತೆ ಸಮಾ ಆ ಸಮಾಜದಲ್ಲಿ ಅವರು ಅವರು ಬೇರೆ ಯಾರ ಮೇಲೂ ಬಹಳ ಭಾರವಾಗಿ ಇರದಂತೆ, ಡಿಪೆಂಡೆಂಟ್ ಆಗಿರದಂತೆ, ಫೈನಾನ್ಷಿಯಲಿ ಆಲ್ಸೋ ಡಿಪೆಂಡೆಂಟ್ ಆಗಿರದಂತೆ ಅವರನ್ನ ಮುಖ್ಯವಾಹಿನಿಗೆ ತರೋದೇ ಈ ರಿಹ್ಯಾಬಿಲಿಟೇಷನ್ ಅನ್ನ ಉದ್ದೇಶ. ದುರದೃಷ್ಟವಶಾತ್ ಏನಾಗಿದೆ, ಜಿಲ್ಲೆಯಲ್ಲಿ ಎಷ್ಟು ಜನ ಸ್ಪೈನಲ್ ಕಾರ್ಡ್ ಇಂಜೂರ್ಡ್ ಪರ್ಸನ್ಸ್ ಇದ್ದಾರೆ ಅನ್ನೋದೇ ಸ್ಟ್ಯಾಟಿಸ್ಟಿಕ್ಸ್ ಹುಡ್ಕೋದು ಹಾಗೂ ಅವರ ಮನೆ ಬಾಗಿಲಿಗೆ ತಲುಪಿ ಅವರಿಗೆ ಇದನ್ನ ಒಂದು ಅವೇರ್ನೆಸ್, ಈ ತರ ಒಂದು ಇದೆಯಪ್ಪ, ನಮ್ಮ ಜೀವನವನ್ನ ನಾಲ್ಕು ಗೋಡೆ ಮಧ್ಯೆ ಸವಿಸ್ಬೇಕಂತಿಲ್ಲ, ಮತ್ತೆ ಮುಖ್ಯವಾಹಿನಿಗೆ ಬಂದು ಬೇರೆ ಒಂದು ಉದ್ಯೋಗವನ್ನ ಇದರಲ್ಲಿ ತೊಡಸ್ಕೊಂಡು ಆರ್ಥಿಕವಾಗೂ ತಾವು ಸಬೂರಾಗಬಹುದು ಅನ್ನೋದನ್ನ ಬಹಳ ಜನ ಆ, ಇದನ್ನ ಪ್ರೂವ್ ಮಾಡಿದ್ದಾರೆ. ಆದರೆ ಇಲ್ಲಿಯ ಜನರಿಗೆ ಇದರ ಮಾಹಿತಿಯ ಕೊರತೆ ಇದೆ. ರಿಹ್ಯಾಬಿಲಿಟೇಷನ್ ಅನ್ನೋದೇ ಒಂದು ಕಾನ್ಸೆಪ್ಟ್ ಅನ್ನೋದು ಬಹಳ ಜನರಿಗೆ ಗೊತ್ತಿಲ್ಲ ಈ ಅಪಘಾತಕ್ಕೊಳಗಾದವರು. ಅದನ್ನ ಅವರ ಮನಸ್ಸಿನಲ್ಲಿ ದಟ್ಟ ಮಾಡಿ ಅವರನ್ನ ಈ ರಿಹ್ಯಾಬಿಲಿಟೇಷನ್ ಪ್ರೋಸೆಸ್ಸಿಗೆ ಕಳಿಸಿ ಅವರನ್ನ ಮೂಲ ಈ ಮುಖ್ಯವಾಹಿನಿಗೆ ತರೋದೇ ನಮ್ಮ ಉದ್ದೇಶ. ಇದಕ್ಕೋಸ್ಕರ ನಾವು ಕಳೆದ ಮೂರು ವರ್ಷದಿಂದ Rotary Club, I M S Sirsi, Sirsi scan centre ಹಾಗೂ ಸೇವಾ ಭಾರತಿ ಇವರು ಮೂಲತಃ ಪನ್ಯಾಡಿ ಅನ್ನುವ ಊರಿನಲ್ಲಿ ನವರು ನಮ್ಮ ಎಲ್ಲ ಕಾರ್ಯಕ್ರಮವನ್ನು ನೋಡಿ ಅವರು ಕೂಡ ಕೈ ಕೈ ಜೋಡಿಸಿದ್ದಾರೆ ಅಂತ ಹೇಳಲಿಕ್ಕೆ ನನಗೆ ಬಹಳ ಖುಷಿ ಆಗ್ತದೆ. ಈಗ ನಮ್ಮ ಪ್ರೋಗ್ರಾಮಿನ ಮೂರು ದಿವಸದ ಪ್ರೋಗ್ರಾಮಿನ ನಾನು ರೂಪುರೇಷನ್ ಹೇಳ್ತೇನೆ. ಇಪ್ಪತ್ತೆರಡನೇ ತಾರೀಕಿಗೆ ಶ್ರೀಯುತ ನಮ್ಮ ಶಾಸಕರಾದಂತಹ ಭೀಮಣ್ಣ ನಾಯ್ಕ್ ಇವರು ಈ ಕಾರ್ಯಕ್ರಮವನ್ನು ಸಿರ್ಸಿ ಸ್ಕ್ಯಾನ್ ಸೆಂಟರ್ನಲ್ಲಿ ಹನ್ನೊಂದು ಗಂಟೆಗೆ ಉದ್ಘಾಟನೆ ಮಾಡುವ ಇದ್ದಾರೆ. ಅದರ ನಂತರ ನಮ್ಮ ಮಾಡಿ ಅವ್ರ ಫಿಸಿಕಲ್ ಫಿಟ್ನೆಸ್ ಏನಿದೆ, ಅವ್ರಿಗೆ ಬೇರೆ ಏನಾದ್ರು ತೊಂದರೆ ಇದೆಯಾ, ಅದರ ನಂತರ ಅವರಿಗೆ ಸ್ಕ್ಯಾನಿಂಗ್ ಅನ್ನು ಕೂಡ ಮಾಡ್ತಾರೆ. ಯಾಕಂದರೆ ಈ ದಿವ್ಯಾಂಗರಲ್ಲಿ ಹಾಗೂ ಸ್ಪೈನಲ್ ಕಾರ್ಡ್ ಇಂಜುರಿ ಆದವರಲ್ಲಿ ಬಹಳ ಜನಕ್ಕೆ ಮೂತ್ರದ ಹಾಗೂ bowel bowel and urine sensation ಇರೋದಿಲ್ಲ. ತನ್ನಿಂತಾನೇ ಅದು ಅವರು ಅದಕ್ಕೆ ಹೇಗೆ ಮಾಡ್ಕೋಬೇಕು, ಅದರಿಂದ ಏನಾದರೂ ಬೇರೆ ತೊಂದರೆಗಳಾಗಿದ್ದಾವೆ ಶರೀರದಲ್ಲಿ ಅನ್ನೋದನ್ನು ನಮ್ಮ ಫಿಸಿಷಿಯನ್ಗಳು ಅದನ್ನು ನೋಡ್ತಾರೆ. ಬ್ಲಡ್ ರಿಲೇಟೆಡ್ ಕಾಯಿಲೆಗಳು, ಡಯಾಬಿಟಿಸ್ ಇರ್ಬೋದು, ಕೊಲೆಸ್ಟ್ರಾಲ್ ಇರ್ಬೋದು, ಅಥವಾ ಕ್ಯಾಲ್ಶಿಯಂ ಡಿಪಾಸಿಷನ್ ಕಡಿಮೆ ಆಗಿರ್ಬೋದು, ಕ್ಯಾಲ್ಶಿಯಂ ಕಂಟೆಂಟ್ ಕಡಿಮೆ ಆಗಿರ್ಬೋದು ರಕ್ತದಲ್ಲಿ. ಇದನ್ನೆಲ್ಲವನ್ನು ನಾವು ಕೂಡ ಮನೋರಮಾ ಡಯಾಗ್ನೋಸ್ಟಿಕ್ ಸೆಂಟರ್ ಅವರ ಒಂದು ಸಹಯೋಗದೊಂದಿಗೆ ಬ್ಲಡ್ ಟೆಸ್ಟ್ಗಳನ್ನು ಕೂಡ ಮಾಡ್ತಾ ಇದ್ದೇವೆ.
ಏನಿದು ವಿಚಿತ್ರ, ಆದರೂ ಸತ್ಯ. ಇದು ಸಿರ್ಸಿ ಮರಾಠಿಕೊಪ್ಪದ ವೈಭವ ಕಾಲೋನಿಯಲ್ಲಿ ಕಳೆದ ಹತ್ತು ದಿನಗಳಿಂದ ಕಂಡುಬರುತ್ತಿರುವ ದೃಶ್ಯವಾಗಿದ್ದು, ಇದರಿಂದ ಇಲ್ಲಿನ ನಿವಾಸಿಗಳಿಗೆ ಸರಿಯಾದ ರಸ್ತೆ ಇಲ್ಲದೆ ಹೈರಾಣಾಗಿದ್ದಾರೆ. ಜಲಜೀವನ ಕಾಮಗಾರಿಯಲ್ಲಿ ಕುಡಿಯುವ ನೀರಿಗೆ ಪೈಪ್ ಅಳವಡಿಸುವುದಕ್ಕಾಗಿ ನಗರಸಭೆಯವರು ಯದ್ವಾತದ್ವಾ ಪ್ಲೇವರ್ಗಳನ್ನು ತೆಗೆದು ಇಡೀ ರಸ್ತೆಯನ್ನೇ ಹದಗೆಡಿಸಿ ಹೋದವರು ಇತ್ತ ಕಡೆ ಮುಖಾನೇ ಹಾಕಿಲ್ಲವಂತೆ. ಇದರಿಂದಾಗಿ ಮೊದಲೇ ಇಕ್ಕಟ್ಟಾದ ರಸ್ತೆಯಲ್ಲಿ ಇಲ್ಲಿನ ನಿವಾಸಿಗಳಿಗೆ ಸಂಚರಿಸಲು ಹಾಗೂ ವಾಹನಗಳನ್ನು ಇಡಲು ಇನ್ನಿಲ್ಲದ ತಾಪತ್ರಯವಾಗುತ್ತಿದೆ. ಈ ಬಗ್ಗೆ ನಗರಸಭೆಯವರು ಕೂಡಲೇ ಕ್ರಮ ಕೈಗೊಳ್ಳಬೇಕು. ಶಾಸಕರು ಕೂಡ ಇಂತಹ ಸಮಸ್ಯೆಗಳನ್ನು ಕೂಡಲೇ ಬಗೆಹರಿಸಲು ನಗರಸಭೆ ಅಧಿಕಾರಿಗಳಿಗೆ ನೇರವಾಗಿಯೇ ಸೂಚನೆ ನೀಡಿದ್ದು, ಎಷ್ಟರ ಮಟ್ಟಿಗೆ ಪಾಲಿಸುತ್ತಾರೆ ಎನ್ನುವುದನ್ನು ಕಾದು ನೋಡಬೇಕಿದೆ.
ಕಾರು ತೆಗಿಲಿಕ್ಕೆ ಆಗುದಿಲ್ಲ. ಹೌದು.
ಸಿರ್ಸಿ ಗ್ರಾಮೀಣ ಠಾಣೆಗೆ ಶಾಸಕರ ಅನುದಾನದಡಿಯಲ್ಲಿ ಮಂಜೂರಾದ ಬೊಲೆರೋ ವಾಹನವನ್ನು ಶಾಸಕ ಭೀಮಣ್ಣ ಟಿ ನಾಯ್ಕ ಪೊಲೀಸರಿಗೆ ಸಮರ್ಪಣೆ ಮಾಡಿದರು. ಈ ಸಂದರ್ಭದಲ್ಲಿ D Y S P Ganesh K L, C P I Sitaram, P S I Dayanand Joglekar ಉಪಸ್ಥಿತರಿದ್ದರು.
ಹಿಂದೆ ಬರ್ಬೇಕಾ?
ಒಂದು ನಿಮಿಷ.
ದೊಡ್ಡ ಹೋಟೆಲ್, ಸಿಕ್ಕಾಪಟ್ಟೆ ಹೆಸರು.
ಶಿರಸಿ ನಗರ ಮತ್ತೊಂದು ಜಾತ್ರಾ ಸಂಭ್ರಮಕ್ಕಾಗಿ ಸಿದ್ಧತೆ ನಡೆಸಿದೆ. ಅದೇ ಫೆಬ್ರವರಿ ಇಪ್ಪತ್ತೊಂದರಿಂದ ಮೂರು ದಿನಗಳ ಕಾಲ ನಡೆಯುವ ಶಿರಸಿ ನಮ್ಮ ಹಬ್ಬ. ಶಿರಸಿಯ ಶ್ರೀ ವಿವೇಕಾನಂದ ಗೆಳೆಯರ ಬಳಗ, ಶ್ರೀ ವಿವೇಕಾನಂದ ಮಹಿಳೆಯರ ಬಳಗ ಹಾಗೂ ಶ್ರೀ ಸರ್ವಶಕ್ತಿ ಮಹಿಳಾ ಬಳಗದಿಂದ ಸತತ ಮೂರನೇ ಬಾರಿಗೆ ನಡೆಯಲಿರುವ ಶಿರಸಿ ನಮ್ಮ ಹಬ್ಬಕ್ಕೆ ಕಲಾ ಮತ್ತು ವಿಜ್ಞಾನ ಮಹಾವಿದ್ಯಾಲಯದ ವಿಶಾಲವಾದ ಮೈದಾನದಲ್ಲಿ ಸಿದ್ಧತೆ ನಡೆಸಲಾಗುತ್ತಿದೆ. ಜಾತ್ರೆಯಲ್ಲಿ ಎಲ್ಲರ ಮನೋರಂಜನೆಗಾಗಿ ಬರುವಂತೆ ತೊಟ್ಟಿಲು, ಟೊರೊ ಟೊರೊ ಇನ್ನಿತರ ಮನೋರಂಜನಾ ಆಟಗಳಿಗಾಗಿ ಸಿದ್ಧತೆ ಕಾರ್ಯ ಭರದಿಂದ ಸಾಗಿದೆ. ಶಿರಸಿ ನಮ್ಮ ಹಬ್ಬದ ವಿಶೇಷವೇ ರಾಷ್ಟ್ರ ಮತ್ತು ರಾಜ್ಯ ಖ್ಯಾತ ನಾಮ ಕಲಾವಿದರನ್ನು ಕರೆಸಿ ಅವರಿಂದ ಶಿರಸಿ ಜನತೆಗೆ ಮನೋರಂಜನೆ ಮತ್ತು ಉತ್ತೇಜನ ನೀಡುವುದು. ಕಳೆದ ಬಾರಿ ಖ್ಯಾತ ಆಂಕರ್ ಅನುಶ್ರೀ ಅವರನ್ನು ಕರೆಸಿ ಶಿರಸಿ ನಮ್ಮ ಹಬ್ಬಕ್ಕೆ ರಂಗು ತಂದಿದ್ದ ಸಂಘಟಕರು ಈ ಬಾರಿ ಇನ್ನಷ್ಟು ಖ್ಯಾತನಾಮ ಗಾಯಕರನ್ನು, ನಿರೂಪಕರನ್ನು, ನೃತ್ಯಗಾರರನ್ನು, ಚಿತ್ರನಟರನ್ನು, ಮಿಮಿಕ್ರಿ ಕಲಾವಿದರನ್ನು, ಹಾಸ್ಯ ಕಲಾವಿದರನ್ನು ಶಿರಸಿ ಜನತೆಗೆ ಪರಿಚಯಿಸಲಿದ್ದಾರೆ. ಮುಖ್ಯವಾಗಿ ಖ್ಯಾತ ಚಲನಚಿತ್ರ ನಟ ಕಾಂತಾರ ಖ್ಯಾತಿಯ ಪ್ರಮೋದ್ ಶೆಟ್ಟಿ, ರ್ಯಾಪರ್ ಖ್ಯಾತಿಯ ಅಲೋಕ್, ಹಿನ್ನೆಲೆ ಗಾಯಕ ಹೇಮಂತ್ ಕುಮಾರ್, ಸರಿಗಮ ಖ್ಯಾತಿಯ ದಿಯಾ ಹೆಗಡೆ, ಅಮೀಶ್ ಪ್ರಜ್ಞಾ ಮರಾಠ, ರಜತ್ ಹೆಗಡೆ, ಪೃಥ್ವಿ ಭಟ್, ಕಲಾವತಿ ದಯಾನಂದ್ ಹಾಗೂ ಶಿವಾನಿ ಇವರಿಂದ ಗಾಯನ, ಪ್ರಕಾಶ ಮಾಡಿ ಇವರಿಂದ ಜಾದು, ಖ್ಯಾತ ಮಿಮಿಕ್ರಿ ಕಲಾವಿದ ಗೋಪಿ, ಗಿಲ್ಲಿ ಗಗನ ಇವರಿಂದ ಹಾಸ್ಯದ ಹೊನಲು ಕಾರ್ಯಕ್ರಮ ಸೇರಿದಂತೆ ಮಹಿಳಾ ಪ್ರಧಾನ ಮಿಸ್ ಸಿರ್ಸಿ ಎರಡ್ ಸಾವಿರದ ಇಪ್ಪತ್ತೈದು ಕೂಡ ನಡೆಯಲಿದೆ. ಇವೆಲ್ಲವೂ ಕೂಡ ಸಿರ್ಸಿಯ ಜನತೆಗೆ ಉಲ್ಲಾಸ ಮತ್ತು ಮನೋರಂಜನೆಗಾಗಿ. ಇದಕ್ಕಾಗಿ ಸಿಕ್ಸ್ಟಿ ಫೋರ್ಟಿ ಅಡಿಯ ವಿಶಾಲವಾದ ಸ್ಟೇಜ್ ನಿರ್ಮಾಣ ಮಾಡಲಾಗುತ್ತಿದ್ದು, ಸಂಘಟಕರು ಸಿರ್ಸಿ ನಮ್ಮ ಹಬ್ಬದ ಯಶಸ್ವಿಗಾಗಿ ಹಗಲಿರುಳು ಶ್ರಮಿಸುತ್ತಿದ್ದಾರೆ. ಈ ಬಗ್ಗೆ ಪ್ರಮುಖ ಸಂಘಟಕ ಹಾಗೂ ನಗರಸಭೆ ಸದಸ್ಯ ಸಿರ್ಸಿ ನಮ್ಮ ಹಬ್ಬದ ಪೂರ್ವ ತಯಾರಿಯ ಬಗ್ಗೆ ಮಾಹಿತಿ ನೀಡಿದ್ದು ಹೀಗೆ.
ಸಿರ್ಸಿ ಹಬ್ಬ ತಯಾರಿ ಬಗ್ಗೆ ಹೇಳಿ ಸ್ವಲ್ಪ.
ಸಿರ್ಸಿ ಹಬ್ಬ ಎಂ ಎಸ್ ಮೈದಾನದಲ್ಲಿ ದಿನಾಂಕ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರರಂಗೆ ನಮ್ಮ ವಿವೇಕಾನಂದ ಗೆಳೆಯರ ಬಳಗ, ಸರ್ವಶಕ್ತಿ ಮಹಿಳಾ ಮಂಡಳಿ ಹಾಗೂ ವಿವೇಕಾನಂದ ಮಹಿಳಾ ಬಳಗದ ಸಹಯೋಗದಲ್ಲಿ ಮೂರು ದಿನಗಳ ಕಾಲ ಒಂದು ಬೃಹತ್ ವೇದಿಕೆಯನ್ನು ಸಿದ್ಧಪಡಿಸಿ ಇಲ್ಲಿ ನಾವೊಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ.
ಕಾರ್ಯಕ್ರಮದ ವಿಶೇಷತೆ ಏನು?
ಕಾರ್ಯಕ್ರಮದ ವಿಶೇಷತೆ ಇಪ್ಪತ್ತೊಂದನೇ ತಾರೀಕಿಗೆ ಆಲ್ ಓಕೆ ಕರ್ನಾಟಕ ಕಂಡ ಒಬ್ಬೊಬ್ಬ ಒಬ್ಬ ಸುಪ್ರಸಿದ್ಧ ರ್ಯಾಪ್ ಗಾಯಕರು ಈ ವೇದಿಕೆಯಲ್ಲಿ ಇರ್ತಾರೆ.
ಹ್ಮ್.
ಹಾಗೂ ಮಿಮಿ ಮಿಮಿಕ್ರಿ ಕಲಾವಿದ ಯಾರವರು ಗೋಪಿಯವರು ಅವರು ಸಹ ಇಲ್ಲಿರ್ತಾರೆ. ಹಾಗೂ ಇನ್ನೂ ಹೆಚ್ಚಿನ ತಂಡಗಳಿವೆ. ಡ್ಯಾನ್ಸ್ ತಮ್ಮ ಡ್ಯಾನ್ಸ್ ಕಾರ್ಯಕ್ರಮ
ಇರೋದ್ರಲ್ಲಿ ವಿಶೇಷ ಏನು? ಸಿರ್ಸಲ್ಲಿ ಇದುವರೆಗೆ ಬರದೇ ಇರುವಂಥ ಯಾವ ಕಲಾವಿದರು?
ರ್ಯಾಪ್ ಗೋಪಿ ಅವರು ಬರ್ತಾ ಇದ್ದಾರೆ.
ಮೋಸ್ಟ್ಲಿ ಗೋಪಿ ಅವರು ಫಸ್ಟ್ ಟೈಮ್ ಬರ್ತಾ ಇರೋದು.
ಹಾಗೆ ಮಿಮಿಕ್ರಿ ರ್ಯಾಪ್ ರ್ಯಾಪ್ ಕಲಾವಿದರು all okay ಅವರು ಪ್ರಥಮವಾಗಿ ಸಿರ್ಸಿಗೆ ಬರ್ತಾ ಇದ್ದಾರೆ.
Alok rapper nights first time.
ಮತ್ತು ಕಾಂತಾರ ಸೂಪರ್ ಹಿಟ್ ಫಿಲ್ಮ್.
ಅವರು ಎರಡನೇ ದಿನ ಶನಿವಾರ ಕಾಂತಾರ ಕಲಾವಿದರಾದಂಥ ಪ್ರಮೋದ್ ಶೆಟ್ಟಿ ಅವರು ಬರ್ತಾ ಇದ್ದಾರೆ.
ಹ್ಞೂ
ಹಾಗೆ ರಿಂಗ್ ಡ್ಯಾನ್ಸ್ ಇದೆ.
ಹ್ಮ್
ಕಡೆಗೆ ಜಿ ಕನ್ನಡ ಖ್ಯಾತಿಯ ರಜತ್ ಹೆಗಡೆ ಅವರ ಗಾಯ ಗಾಯನ ಇದೆ. ಮಂಗಳೂರಿನ ಚಂಡೆ ಮತ್ತು ಕೆರಳಿನ್ ವಯಲಿನ್ ಮತ್ತು ಚಂಡೆ ಜುಗಲ್ಬಂದಿ ಇದೆ.
ಹ್ಮ್
ಹೇಮಂತ್ ಕುಮಾರ್ ಅವರು, ಅಂದರೆ ಸರಗಿಮಪ ಇದರಲ್ಲೆಲ್ಲ ಇದು ಆಕ್ಟಿವ್ ಆಗಿರುವಂಥ ಹೇಮಂತ್ ಕುಮಾರ್ ಅವರು ಅವರು ಅವ್ರ ತಂಡ ಕನ್ನಡ ಹಾಗೂ ಹಿಂದಿ ಕಾರ್ಯಕ್ರಮ ಇದೆ.
ಹ್ಮ್
ಜಿ ಕನ್ನಡ ಕಲರ್ಸ್ ಖ್ಯಾತಿಯ ಕ ಚಲನಚಿತ್ರ ಹಿನ್ನೆಲೆ ನೃತ್ಯ ಕಲಾವಿದರಿಂದ ನೃತ್ಯ ಪ್ರದರ್ಶನ ಇದೆ.
ಈ ಮಕ್ಕಳಿಗೆ ಮನೋರಂಜನೆ ಅಂದ್ರೆ ಜಾತ್ರಾ ವಾತಾವರಣ ಸೃಷ್ಟಿ ಮಾಡಲಿಕ್ಕೆ ಮಕ್ಕಳಿಗೆ ಮನೋರ
ಬೆಂಗಳೂರು ಮನೋರಂಜನಾ ಆಟ ಆಟೋಪಕರಣಗಳನ್ನೆಲ್ಲ ಹಾಕಿದ್ದೀವಿ.
ತೊಟ್ಲು ಬಂದಿದೆ.
ಶೆಡ್ಗಳಿವೆ, ತಿಂಡಿ ತಿನಿಸುಗಳು ಬೇಕಾದಂಗೆ.
ಎಷ್ಟು ಅಂಗಡಿಗಳಿದಾವೆ ಹಂಗಾರೆ?
ಅಂಗಡಿ ಸ್ಟಾಲ್, ನೂರು ಸ್ಟಾಲ್ಗಳಿವೆ ಇಲ್ಲಿ, ನೂರು ಸ್ಟಾಲ್ಗಳಿವೆ.
ಎಷ್ಟು ಅಂಗಡಿಗಳನ್ನ ಮಾಡಿ? ನೂರು, ಒಂದು ಹಂಡ್ರೆಡ್. ಈ ಸ್ಟೇಜ್ ಎಷ್ಟು ವಿಸ್ತೀರ್ಣದಲ್ಲಿ ಸ್ಟೇಜ್ ಮಾಡಿದ್ರಿ ಮತ್ತು ಯಾರಿಗೆ ವಹಿಸ್ಕೊಟ್ಟಿದ್ರಿ?
ಅರವತ್ತು ನಲ್ವತ್ತು ಅರವತ್ತು ನಲ್ವತ್ತರಲ್ಲಿ ಸ್ಟೇಜನ್ನು ರೆಡಿ ಮಾಡಿದ್ದಾರೆ. ನಮ್ಮ ಗೋಳಿ ಶಾಮಿಯಾನ್ದವರು ಸಿರ್ಸಿಯವರೇ ಮಾಡ್ತಾ ಇದ್ದಾರೆ ಎಲ್ಲ.
ಸಿರ್ಸಿಯವರೇ ಮಾಡ್ತಾ ಇದ್ದಿದ್ದ? ವಿದ್ಯುತ್ ಅಲಂಕಾರ ಎಲ್ಲ ಯಾರಿಗೆ ಮಾಡಿದ್ರಿ?
ವಿದ್ಯುತ್ ಅಲಂಕಾರ ವಾದಿ ಡೆಕೋರೇಟರ್ಸ್ ಮಾಡ್ತಾ ಇದ್ದಾರೆ. ಹಾಗೂ ಎಲ್ ಇ ಡಿ ಸ್ಕ್ರೀನು, ಬಾಕಿ ಎಲ್ಲದೆಲ್ಲ ಸೌಂಡ್ ಸಿಸ್ಟಮ್ ಎಲ್ಲ ಬೆಂಗಳೂರು ಇವ್ರಿಗೆ ಕೊಟ್ಟಿದ್ದೀವಿ, ಅವರೇ ನಡೆಸ್ಕೊಡ್ತಾ ಇದ್ದಾರೆ ಪೂರ್ತಿ.
ನೀವು ನೀವು ಸಿರ್ಸಿ ಹಬ್ಬವನ್ನು ಕಳೆದ ಮೂರು ವರ್ಷದಿಂದ ಮೂರನೇ ಕಳೆದ ಎರಡು ವರ್ಷದಲ್ಲಿ ನೀವು ಅತ್ಯಂತ ಯಶಸ್ವಿ ಮಾಡಿದ್ರಿ.
ಇದು ಮೂರನೇ ವರ್ಷ, ಮೂರನೇ ಬಾರಿಗೆ ಇದು ಮೂರನೇ ಬಾರಿ ಇನ್ನು ಮಾಡಬೇಕು.
ಮೂರನೇ ಬಾರಿ ಯಶಸ್ವಿ ಮಾಡ್ಲಿಕ್ಕೆ ಏನಾದರೂ ವಿನೂತನ ಕಾರ್ಯಕ್ರಮ ಏನಾದರೂ ಲಾ
ವಿನೂತನ ಕಾರ್ಯಕ್ರಮ ಅಂದ್ರೆ ನಾವು ಮಾಡೋದೇ ವಿನೂತನ ಆಗ್ಬಿಟ್ಟಿದೆ.
ಹಾಂ
ಸಿರ್ಸಿ ಜನರಿಗೆ ಗೊತ್ತಿದೆ ನಮ್ಮ ಕಾರ್ಯಕ್ರಮ ಹೇಗುಂಟು ಅಂತ.
ಹಾಂ
ನಾವು ಎಲ್ಲೂ ಯಾವುದು ಇದರಲ್ಲೂ ರಾಜಿ ಇಲ್ಲ, ಎಲ್ಲದೂ ಜನರಿಗೋಸ್ಕರ ಮಾಡಿದ್ದೀವಿ.
ಹ್ಞೂ ಎಲ್ಲ ಉಚಿತ, ಎಲ್ಲನೂ ಉಚಿತ ಪ್ರದೇಶ ಪ್ರವೇಶ.
ಇದರಿಂದ ಮತ್ತೇನು ಫಲಾಪೇಕ್ಷೆ ಏನೂ ಇಲ್ಲದೆ ಮಾಡ್ತಾ ಇದ್ದೀವಿ. ಎಲ್ಲ ಉಚಿತ ಇದೆ ಇಲ್ಲಿ, ಯಾವುದು ದು ಇದಿಲ್ಲ. ಆದರೆ ಆಟ ಆಡೋರು ಬಂದು ಅವ್ರಿಗೆ ದುಡ್ಡು ಕೊಡಲೇಬೇಕು.
ಅಲ್ಲ, ಹಾಂ, ಅದು ಬಿಡಿ. ಅಲ್ಲ, ಎಂಟ್ರೆನ್ಸ್ ಯಾಕಂದ್ರೆ ದೊಡ್ಡ ದೊಡ್ಡ ಕಲಾವಿದರು ಕರೆದಿದ್ರಲ್ಲ, ಅದಕ್ಕೆ ಏನಾದರೂ ಪ್ರವೇಶ ಎಲ್ಲ ಉಚಿತ.
ಹಾಂ, ಅದು ಯಾವುದಕ್ಕೂ ಫ್ರೀ ಇದೆ, ಎಲ್ಲ ಫ್ರೀ, ಎಲ್ಲ ಫ್ರೀ ಇದೆ, ಯಾವುದಕ್ಕೂ ದುಡ್ಡಿಲ್ಲ. ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಒಂದು ಫಂಕ್ಷನನ್ನು ನೋಡಬೇಕು, ನಮಗೆ ಇನ್ನೂ ಹೆಚ್ಚಿನ ಪ್ರೋತ್ಸಾಹ ಕೊಡಬೇಕು.
ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು. ಯಶಸ್ವಿ. ಎಸ್, ಏನಾದರೂ ಬಜೆಟ್ ಏನಾದರೂ ಇಷ್ಟು ಕಾರ್ಯಕ್ರಮ
ಇಷ್ಟು ಪ್ರೋಗ್ರಾಮಿಗೆ ಒಂದು ಮೂವತ್ತೈದು ಲಕ್ಷ ಬಜೆಟಲ್ಲಿ ಪ್ರೋಗ್ರಾಮ್ ಮಾಡ್ತಾ ಇದ್ದೇವೆ.
ಹೇಗೆ ಅದನ್ನು ಮ್ಯಾನೇಜ್ ಮಾಡ್ತೀರಿ?
ಕೆಲವೊಂದು ದಾನಿಗಳಿದ್ದಾರೆ, ತಮ್ಮ ಕೈಲಾದಂಥ ಸಹಾಯ ಮಾಡಿದ್ದಾರೆ.
ಹಾಂ,
ಇನ್ನು ಹೆಚ್ಚು ನಮ್ಮ ಕಮಿಟಿಯವರೆಲ್ಲ ಹಾಕೊಂಡು ಮಾಡ್ತಾ ಇದ್ದೇವೆ. ಇನ್ನೂ ಹೆಚ್ಚಿನ ಜನರ ಪ್ರೋತ್ಸಾಹ ಹೀಗೆ ಇದ್ದರೆ ಇನ್ನೂ ಹೆಚ್ಚಿನ ಪ್ರ ಕಾರ್ಯಕ್ರಮ ಕೊಡಲಿಕ್ಕೆ ನಾವೆಲ್ಲ ರೆಡಿ ಇದ್ದೇವೆ.
ಎಸ್.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.